ಹಾಲ್ಬಿಳುಪಿನ ಸುಂದರಾಂಗನಿಗೆ ಸೋಲದವರೇ ಇಲ್ಲ! ಹಾಲ್ಗೆನ್ನೆಯ ಹುಡುಗಿಯನ್ನ ಮೆಚ್ಚದವರಿಲ್ಲ! ತನ್ನ ಕಪಿಮುಷ್ಟಿಯಲ್ಲಿ ಎಲ್ಲರನ್ನ ಕುಣಿಸುವ ಕದೀಮನಿವ! ತನ್ನ ಹಿತದೃಷ್ಟಿಯಲ್ಲಿ ಎಲ್ಲರ ಮನಗೆಲ್ಲುವ ಹಿತೈಷಿಯವಳು! ತನಗಿಷ್ಟಪಟ್ಟಿದ್ದು ದಕ್ಕಿಸಿಕೊಳ್ಳದೆ ನಿದ್ರಿಸನವನು! ತನ್ನಿಷ್ಟವನ್ನೆಲ್ಲ ಪಕ್ಕಕ್ಕಿಟ್ಟು ತಮ್ಮವರಿಗಾಗಿಯೇ ನಿದ್ರೆ ಕೆಡುವ ಕಷ್ಟ ಜೀವಿಯವಳು! ಕರುಣೆ ಪದದ ಪರಿಚಯವೇ ಇಲ್ಲದ ಮೃಗ ಅವನು! ಕರುಣಾಮಯಿ ಅವಳು! ತನ್ನ ದಿನಚರಿಯಿಂದ ಮನೆಯವರನ್ನ ದೂರ ಇಡುವವನು ಅವನು! ತನ್ನ ದಿನಚರಿಯಲ್ಲಿ ತನ್ನ ಮನೆಯವರನ್ನ ನೆನೆಯದೆ ಇರಲಾರಳು ಅವಳು! ವಿಕೃತ ಕೋಪಿಷ್ಟನ ಕಪಿಮುಷ್ಟಿಗೆ ಸೇರುವಳ ಅವಳು? ಮೃಗದಂತೆ ಬೆಳೆದಿರುವವನಲ್ಲೂ ಹುಟ್ಟುವುದೇ ಒಲವು? ಒಲವಿನ ಪದವೇ ತಿಳಿಯದ ಒಡೆಯ ಹೇಗೆ ಹೇಳುವನು ಅವಳಿಗೆ,"ನಿನ್ನೊಲವಿಗೆ ಅಧಿಪತಿ ನಾ?" ಎಂದು! ಮತ್ತೊಂದು ಧಾರಾವಾಹಿ ನಿಮ್ಮ ಮುಂದೆ ಅತಿ ಶೀಘ್ರದಲ್ಲಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು.